ಎಲ್ರಿಗೂ ನಮಸ್ಕಾರ. ಇವತ್ತು ಭಾರಿ ಸಂತೋಷ ಆಗ್ತದೆ. ಯಾಕೆ ಗೊತ್ತನು? ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ವಾರ್ಷಿಕ ಕ್ರೀಡಾಕೂಟ ಇವತ್ತು ನಮ್ಮೆಲ್ಲ ಪತ್ರಕರ್ತರು ಕುಟುಂಬದವರು ಭಾರಿ ಜನ ಸೇರಬೇಕಾಗಿತ್ತು. ಕಡಿಮೆ ಜನ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಭಾರಿ ಮನೆ, ಗೃಹ ಪ್ರವೇಶ, ಮದುವೆ, ಮತ್ತೊಂದು ಇತ್ಯಾದಿ ಕಾರ್ಯಕ್ರಮ ನಮ್ಮ ಪತ್ರಕರ್ತರಲ್ಲಿ ಅನಿವಾರ್ಯ ಕಾರ್ಯಕ್ರಮ ಇಟ್ಕೊಳ್ಳೇಬೇಕಾಗಿತ್ತು. ಬೆಳಗ್ಗೆಯಿಂದ ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ವಯಸ್ಸಾದರಿಂದ ಹಿಡಿದು ಚಿಕ್ಕ ಮಕ್ಕಳ ತನಕ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಭಾಳ ಸಂತೋಷ. ಬಂಡಿಗಡಿ ನಂಜುಂಡಪ್ಪನವರು ಮತ್ತು ಆ ದಂಪತಿಗಳು ಕುಂತಾರೆ ನೋಡ್ಬಿಟ್ರೆ ನವ ದಂಪತಿಗಳು ನಾಚಬೇಕು. ಯಾಕೆ ಗೊತ್ತನು? ಅವರೆಲ್ಲ ಇಂಥ ಕಾರ್ಯಕ್ರಮಕ್ಕೆ ಬರೋದು ಮೆರುಗು. ಇವತ್ತು ವರ್ಷಿಡೀ ನಮ್ಮ ಪತ್ರಕರ್ತರು ಎಲ್ಲರೂ ಸುದ್ದಿ ಮಾಡಿ ಇವತ್ತಿನ ದಿವಸ ಹಬ್ಬದ ವಾತಾವರಣ ಪತ್ರಕರ್ತರು. ಆದರೆ ಎಲ್ಲರೂ ಭಾಗವಹಿಸ್ಬೇಕಾಗಿತ್ತು. ಕಾರಣಾಂತರದಿಂದ ಕೆಲವರು ಬಂದಿಲ್ಲ. ಅಧಿಕಾರಿಗಳು ಬರಬೇಕಾಗಿತ್ತು, ಬಂದಿಲ್ಲ. ಪತ್ರಕರ್ತರು ಯಾವತ್ತೂ ತಮ್ಮದೇ ಆದ ಜಂಜಾಟ ಇರ್ತಾರೆ. ಇವತ್ತು ಇವತ್ತು ಒಂದ್ ದಿವಸ ಆ ಕುಟುಂಬದವ್ರ ಜೊತೆ ಸೇರಿ ಇವತ್ತು ಸಂತೋಷವಾದ ಒಂದು ಕಾಲ ಕಳೆದು ಭಾರಿ ಸಂತೋಷ. ಒಂದು ಜೋರ ಚಪ್ಪಾಳೆ ಬರಲಿ. ಯಾಕೆ ಗೊತ್ತನು? ಆ ಪತ್ರಕರ್ತರು ತಾಯಂದ್ರು, ಆ ಮನೆಯವರು, ಮಕ್ಕಳು ಅವರೆಲ್ಲ ಸೇರಿ ಇವತ್ತು ಒಂದೇ ಸರಿ ಒಂದು ಫ್ಯಾಮಿಲಿ ಥರ ಒಂದೇ ಕುಟುಂಬದಲ್ಲಿ ಪತ್ರಕರ್ತರು ಕುಟುಂಬದಲ್ಲಿ ಕೊಟ್ಕೊಂಡಿದ್ದಾರೆ. ಭಾರಿ ಸಂತೋಷ. ಇದೇ ರೀತಿ ಕಾರ್ಯಕ್ರಮ ನಡೀತಿರ್ಬೇಕು. ಆದರೆ ಎಲ್ಲೋ ನಮ್ಮ ಸೋಮನಾಥ್ ಆ ಪ್ರೈಸಸ್ ಎಲ್ಲ ಮುಂದಿನ ಸರಿ ದೊಡ್ಡ ದೊಡ್ಡ ಮಾಡಬೇಕು. ಆ ಲೋಟ ಕತ್ತಿ ಎಲ್ಲ ಕೊಡೋದಲ್ಲ. ಏ ಸೋಮಣ್ಣ, ಅದೇನದು ಆಟ ನಡೆಸ್ತಾರೆ, ಅವ್ರಿಗೆ ಬೇಡ ಇವ್ರಿಗೆ ಬೇಡ, ಇಪ್ಪತ್ತೆರಡು ಪ್ರೈಜು ಏನು ಕೌಂಟ್ ಮಾಡಿರ್ತೀರ ನೀನು? ಮುಂದಿನ ಸರಿ ಬರ್ಬೇಕಾದ್ರೆ ಈ ಕಾರ್ಯಕ್ರಮ ನಡಿಬೇಕಾದ್ರೆ ಯಾರು ಈ ಗ್ರೌಂಡಲ್ಲಿ ಬರ್ತಾರೆ ಪತ್ರಕರ್ತರು ಅವರೆಲ್ಲ ಗೆದ್ದಂಗೆ. ಸ್ಪರ್ಧೆ ಮಾಡೋದು ಸುಮ್ಮನೆ, ನೀವೇ ಸುದ್ದಿ ಆಗಬಾರ್ದು. ಪಾಪ ಅಲ್ಲಿಂದೆಲ್ಲ ಬಂದು ಅವ್ರಿಗೆ ಆಟ ಬೇಡ ಇವ್ರಿಗೆ ಆಟ ಬೇಡ ಅಲ್ಲ, ನಲ್ವತ್ತು ಅರವತ್ತು ವರ್ಷ ಅಲ್ಲ, ಪತ್ರಕರ್ತರ ವಯಸ್ಸು ಆ ತಕ್ಕಂತ ಆಡಿಸ್ಬೇಕು. ಉರಿ ಬಿಸಿಲಾಗೆ ಬಂದು ನಿಂತು ಆಟ ಆಡೋದೊಂದು, ಅವರಿಗಿಲ್ಲ ಬಹುಮಾನ ಇವರಿಗಿಲ್ಲ ಬಹುಮಾನ, ಹೆಂಗೆ ಕೈಲಿ ಕೊಡ್ತೇನೆ ನೀನು? ಅದೇ ರೀತಿಯಾಗಿ ಯಾವತ್ತೂ.